ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ವತಿಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದೆ. ಸೊ ಖಾಲಿ ಇರುವ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿದೆ. ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಯಾದಗಿರಿ ವತಿಯಿಂದ ಖಾಲಿ ಇರುವ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಈ ಘಟಕದ ಅಧೀನದಲ್ಲಿ ಬರುವಂತಹ ಸರ್ಕಾರಿ ಬಾಲಕರ ಅಥವಾ ಬಾಲಕಿಯರ ಬಾಲಮಂದಿರ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳನ್ನು ಹೊರಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡಲಾಗ್ತಾ ಇದೆ. ಸೊ ಹುದ್ದೆಗಳ ಹೆಸರು ಆಪ್ತ ಸಮಾಲೋಚಕರು ಅಂತ ಮಹಿಳೆ ಅವಶ್ಯಕತೆ ಇದೆ. ಒಂದು ಪೋಸ್ಟ್ ಇರುತ್ತೆ. ಇದಕ್ಕೆ MA ಅಥವಾ MSc ಮನೋವಿಜ್ಞಾನದಲ್ಲಿ ಮುಗಿಸಿರಬೇಕಾಗತ್ತೆ. ಹಾಗೆ 3 ವರ್ಷಗಳ ಅನುಭವ ಇದೆ. 25ರಿಂದ 40 ವರ್ಷದೊಳಗಿರಬೇಕಾಗತ್ತೆ. ಇನ್ನು ಗೃಹ ಪಾಲಕಿ ಮಹಿಳಾ ಅಭ್ಯರ್ಥಿಗಳಿಗೆ PUC ಆಗಿರಬೇಕು, D.Ed ಆಗಿರಬೇಕಾಗುತ್ತೆ. ಸೊ ಇದಕ್ಕೆ 25ರಿಂದ 40 ವರ್ಷ ಇರುತ್ತೆ. ಸ್ಟಾಫ್ ನರ್ಸ್ ಬೇಕಾಗಿರುತ್ತೆ. ಒಂದು ಪೋಸ್ಟ್ ಇದೆ. JNM ಅಥವಾ BSc nursing ಆಗಿರಬೇಕಾಗತ್ತೆ. ಹಾಗೆ ಕಲೆ, ಕ್ರಾಫ್ಟ್ ಹಾಗೂ ಸಂಗೀತ ಶಿಕ್ಷಕರು ಬೇಕಾಗಿದೆ ಮಹಿಳಾ ಅಭ್ಯರ್ಥಿಗಳು. ಇದಕ್ಕೆ ಸಂಗೀತ ಅಥವಾ ವಾದ್ಯ ಸಂಗೀತ ಹಾಗೂ ಕಲೆ ವಿಷಯದಲ್ಲಿ ಪದವಿಯನ್ನು ಮುಗಿಸಿರಬೇಕಾಗತ್ತೆ. ಇನ್ನು ಶಿಕ್ಷಕ ಹುದ್ದೆಗಳಿದೆ. ಇಂಗ್ಲೀಷ್, ಗಣಿತ ಮತ್ತು ವಿಜ್ಞಾನ ವಿಷಯದಲ್ಲಿ ಮಹಿಳೆಯ ಅವಶ್ಯಕತೆ ಇದೆ. ಇದಕ್ಕೆ BA ಅಥವಾ BSc B.Ed ಆಗಿರಬೇಕಾಗತ್ತೆ. ಹಾಗೆ ಸರ್ಕಾರಿ ಬಾಲಕರ ಬಾಲ ಮಂದಿರದಲ್ಲಿ ಖಾಲಿರುವಂಥ ಹುದ್ದೆಗಳು. ಇದು ಆಪ್ತ ಸಮಾಲೋಚಕರು, ಒಂದು ಪೋಸ್ಟ್ ಇದೆ. ಎಲ್ಲ ಪುರುಷ ಅಭ್ಯರ್ಥಿಗಳಿಗೆ MA ಅಥವಾ MSc ಮನೋವಿಜ್ಞಾನ ಆಗಿರಬೇಕಾಗತ್ತೆ. ಸ್ವಚ್ಛತಾಗಾರ ಹುದ್ದೆಗಳಿದೆ. SLC ಆಗಿರಬೇಕು. ಗೃಹ ಪಾಲಕರು ಇದೆ. PUC ಮತ್ತು D.Ed ಆಗಿರಬೇಕು. ಅಡುಗೆ ಸಹಾಯಕರು 10ನೇ ತರಗತಿ ಆಗಿರಬೇಕು. ಸ್ಟಾಫ್ ನರ್ಸ್ ಇದೆ. JNM ಅಥವಾ BSc ಆಗಿರಬೇಕು. ಕಲೆ, ಕ್ರಾಫ್ಟ್ ಹಾಗೂ ಸಂಗೀತ ಶಿಕ್ಷಕರು ಇದೆ. ಸೊ ಇದಕ್ಕೆ ಸಂಗೀತ ಅಥವಾ ವಾದ್ಯ ಸಂಗೀತ ಅಥವಾ ಕಲೆ ವಿಷಯದಲ್ಲಿ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಇನ್ನು ಶಿಕ್ಷಕ ಇದೆ. BA ಅಥವಾ BSc B.Ed ಆಗಿರಬೇಕಾಗತ್ತೆ. ಇನ್ನು ಕೆಲವು ನಿಬಂಧನೆಗಳಿದೆ. ಕಂಪ್ಯೂಟರ್ ಜ್ಞಾನ ಅವಶ್ಯಕತೆ ಇದೆ. ಅದಕ್ಕೆ ಸ್ಕಿಲ್ ಟೆಸ್ಟ್ ಕೂಡ ನಡೆಸಲಾಗುತ್ತೆ. ಇದು ತಾತ್ಕಾಲಿಕವಾಗಿ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಲಾಗುತ್ತೆ. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥವರು 100 ರೂಪಾಯಿಗಳ DDಯನ್ನು ತೆಗೆಸಬೇಕು. ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಯಾದಗಿರಿ ಅವರ ಹೆಸರಿನಲ್ಲಿ ಪಡಿಬೇಕಾಗತ್ತೆ. ಹೀಗೆ ಕನ್ನಡ ಮತ್ತು ಇಂಗ್ಲೀಷ್ ನಾಲೆಜ್ ಇರಬೇಕಾಗತ್ತೆ. ಓದೋದಕ್ಕೆ, ಬರೆಯೋದಕ್ಕೆ ಬರಬೇಕಾಗತ್ತೆ. ಇನ್ನು ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳು: ಅರ್ಜಿಯನ್ನು ದ್ವಿಪ್ರತಿಯಲ್ಲಿ ಸಲ್ಲಿಸಬೇಕು. ಜನ್ಮ ದಿನಾಂಕ ಅಂದರೆ 10ನೇ ತರಗತಿ ಸರ್ಟಿಫಿಕೇಟ್ ಇದು ನಡೆಯುತ್ತೆ. ಹಾಗೆ ಒಂದು ಪಾಸ್ಪೋರ್ಟ್ ಸೈಜ್ ಭಾವಚಿತ್ರ ಬೇಕಾಗುತ್ತೆ. ವಾಸಸ್ಥಳ ಪ್ರಮಾಣ ಪತ್ರ ಬೇಕಾಗುತ್ತೆ. ಶೈಕ್ಷಣಿಕ ಅರ್ಹತೆಯ ಪ್ರಮಾಣ ಪತ್ರ ಮತ್ತು ದೃಢೀಕೃತ ಪ್ರತಿಗಳು ಬೇಕಾಗುತ್ತೆ. ಹಾಗೆ ಇದರ ಮಕ್ಕಳ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಅನುಭವದ ಪ್ರಮಾಣ ಪತ್ರಗಳು ಬೇಕಾಗುತ್ತೆ. ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು NOC, ಯಾವುದಾದ್ರು ವರ್ಕ್ ಮಾಡ್ತಾ ಇದ್ದರೆ NOC ಬೇಕಾಗುತ್ತೆ.
ಸೊ ಭರ್ತಿ ಮಾಡಿರ್ತಕ್ಕಂಥ ಅರ್ಜಿಯನ್ನು 100 ರೂಪಾಯಿ ಡಿಡಿಯ ಜೊತೆಗೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಯಾದಗಿರಿ ಅವರ ಹೆಸರಿನಲ್ಲಿ ತೆಗೆದು ಅರ್ಜಿಯೊಂದಿಗೆ ಲಗತ್ತಿಸಿ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳ ಕಚೇರಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಜಿಲ್ಲಾ ಆಡಳಿತ ಭವನ ಸಂಕೀರ್ಣ, ಕೋಣೆ ಸಂಖ್ಯೆ C-17, ಒಂದನೇ ಮಹಡಿ, ಚಿತ್ತಾಪುರ ರಸ್ತೆ, ಯಾದಗಿರಿ ಇವರಿಗೆ ದಿನಾಂಕ 10-7-2025ರ ಒಳಗಾಗಿ ಸಲ್ಲಿಸಬೇಕಾಗುತ್ತೆ. ಇದರ ಅಪ್ಲಿಕೇಶನ್ ಫಾರ್ಮೆಟ್ಗಾಗಿ yadgir.nic.in ವೆಬ್ಸೈಟ್ನಲ್ಲಿ ಪಡೆಯಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೇನೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸ್ಬೋದು 08473253347. ಇದಿಷ್ಟು ಗೆಳೆಯರೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಕೂಡಲೇ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.